ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಬ್ಯೂಟಿಫುಲ್ ಅಡುಗೆ ಮನೆಗೆ ಸುಸ್ವಾಗತ. ನಾನು ನಿಮ್ಮ ಭವ್ಯ ಭಾಸ್ಕರ್ ಶೇಟ್. ಇವತ್ತು ಸಾರವರ್ಧಕ ಪುಡಿಯನ್ನು ಬಳಸಿ ಒಂದು ಈಸಿಯಾಗಿರುವಂಥ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಇಷ್ಟಪಡುವಂಥ ಸೂಪರ್ ರೆಸಿಪಿ. ರೋಟಿ, ಚಪಾತಿ, ದೋಸೆ, ಅನ್ನಕ್ಕೂ ಕೂಡ ಸಖತ್ ಚೆನ್ನಾಗಿರುವಂಥ ಸೈಡ್ ಡಿಶ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿ, ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥದ್ದು. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣವಾ? ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಹೆಚ್ಚೆಚ್ಚಿನಾಗಿ ಸಪೋರ್ಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು, ಹಾಗೆ ಶೇರ್ ಮಾಡೋದ್ರಿಂದ ನಮಗೂ ಕೂಡ ಇನ್ನೊಂದಷ್ಟು ಹೊಸ ರೆಸಿಪಿಗಳನ್ನ ಹಾಕಲಿಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಈ ಸಾರವರ್ಧಕ ಪುಡಿಯಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಹಾಗೆ ಪ್ರೋಟೀನ್ ಇದೆ, ಕಬ್ಬಿಣ ಇದೆ, ಹಾಗೆ ಸಾಕಷ್ಟು ರೀತಿಯ ಮಿನರಲ್ಸ್ ಸಾರವರ್ಧಕದಲ್ಲಿ ಇದೆ. ಈ ಪುಡಿ ಗೋರ್ಮೆಂಟ್ ಅಂಗನವಾಡಿಗಳಲ್ಲಿ ಮಾತ್ರ ಸಿಗುತ್ತೆ. ಯಾವುದೇ ಕಾನ್ವೆಂಟ್ಗಳಲ್ಲೋ ಅಥವಾ ಬೇಬಿ ಸಿಟ್ಟಿಂಗಲ್ಲೂ ಸಿಗೋದಿಲ್ಲ, ಬರೀ ಅಂಗನವಾಡಿಯಲ್ಲಿ ಸಿಗುತ್ತೆ. ಅದು ಅಲ್ಲದೆ 3 ವರ್ಷದಿಂದ 6 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಇದನ್ನು ಕೊಡ್ತಾರೆ. ಹಾಗೆ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹಾಗೂ ಕಿಶೋರಿಯರಿಗೆ ಇದನ್ನು ಕೊಡ್ತಾರೆ. ಆಯಿತಾ? ಹಾಗಾದರೆ ಇದನ್ನು ನಾವು ಹೇಗೆ ಬಳಸ್ಕೊಂಡು ಒಂದು ರೆಸಿಪಿ ಮಾಡೋದು ಅಂತ ನೋಡೋಣ. ಈಸಿಯಾಗಿ ಮಾಡುವಂಥ ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೊಡುವಂಥ ಅಂಗನವಾಡಿ ಫಲಾನುಭವಿಗಳಿಗೆ ಕೊಡುವಂಥ ಸಾರವರ್ಧಕ ಪುಡಿಯನ್ನು ಬಳಸಿ ಮಾಡುವ ರೆಸಿಪಿ ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ ಸುಮಾರು 2 ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಚೆನ್ನಾಗಿ ಕೆಂಪಗಾಗಬೇಕು ಈರುಳ್ಳಿ, ಆಲ್ಮೋಸ್ಟ್ ಸೀದೋಗಿದೆ ಅಂತಾರಲ್ಲ ಆ ರೇಂಜಿಗೆ ಕೆಂಪಗೆ ಮಾಡ್ಕೊಳ್ಳಿ. ಈಗ ಒಂದು ದೊಡ್ಡ ಟೊಮೆಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಬೇಕು. ಟೊಮೆಟೊ ಸಾಫ್ಟ್ ಆಗುವಷ್ಟರಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಳ್ಳಿ. ಅದಕ್ಕೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕಿ, ಹಾಗೆಯೇ ಸ್ವಲ್ಪ ಶುಂಠಿ, ಹಾಗೆ ಒಂದು ದೊಡ್ಡ ಟೊಮೆಟೊ, ಹಾಗೆಯೇ ಒಂದಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಹಾಫ್ ಸ್ಪೂನ್ ಆಫ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣವನ್ನು ಹಾಕ್ಕೊಳ್ಳಿ. ಹಾಗೆ 2 ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ನುಣ್ಣಗೆ ರುಬ್ಕೊಳ್ಳಿ. ಗರಂ ಮಸಾಲೆ ಬೇಕಿದ್ದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಚಿಟಿಕೆ ಆಗುವಷ್ಟು. ಈಗ ನೋಡಿ ಟೊಮೆಟೊ ಕೂಡ ಸಾಫ್ಟಾಗಿದೆ. ಈ ಥರ ಆದಷ್ಟು ಟೊಮೆಟೊನ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಸುಮಾರು 2 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ನೀವು ಇದಕ್ಕೆ ಹಾಕೋದ್ರಿಂದ ಕಲರ್ ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ. ಈಗ 2 ಸ್ಪೂನ್ ಅಚ್ಕಾರದ ಪುಡಿ ಹಾಕಿದ ನಂತರ ಎಲ್ಲವನ್ನು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ರುಬ್ಬಿಟ್ಟಿರುವಂಥ ಮಿಶ್ರಣ ನೋಡಿ ಈ ಥರ ಇದೆ. ಇದನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಗ್ಯಾಸ್ ಫ್ಲೇಮನ್ನು ಸ್ಲೋ ಮಾಡಿಬಿಟ್ಟು ಎಲ್ಲವನ್ನು ಸಲ ಮಿಕ್ಸ್ ಮಾಡಿ ಬೇಕಾದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ತೊಳೆದು ಅದಕ್ಕೆ ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಟ್ಬಿಡಿ. ಇದು ಚೆನ್ನಾಗಿ ಕುದೀತಾ ಇರಲಿ. ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ಕುದಿಯೋದಕ್ಕೆ ಶುರುವಾಗಿದೆ. ಈ ಥರ ತಿಕ್ಕಾಗಿರಬೇಕು ಮತ್ತು ಚೆನ್ನಾಗಿ ಕುದಿಸ್ಕೊಳ್ಳಿ. ಮಸಾಲೆ ಎಲ್ಲ ಹಸಿದು ಹಾಕಿರೋದ್ರಿಂದ ಹಸಿ ಸ್ಮೆಲ್ ಹೋಗಬೇಕು. ಈಗ ಇದು ಆಲ್ಮೋಸ್ಟ್ ಕುದೀತಾ ಬಂದಿದೆ. ಈಗ ಇನ್ನೊಂದು ಕಡಾಯಿ ಅಥವಾ ಪ್ಯಾನ್ನ ಸೈಡಲ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳಿ. ಎಣ್ಣೆ ಅಥವಾ ತುಪ್ಪ ಹಾಕಿದ್ರೂ ನಡೆಯುತ್ತೆ. ಈಗ ಇದಕ್ಕೆ ಒಂದು 3 ಕ್ಯಾಪ್ಸಿಕಮನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿರೋಂಥ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ. ಒಂದು 3 ಹಾಕ್ಕೊಂಡಿದ್ದೀನಿ. ಈ ಕ್ಯಾಪ್ಸಿಕಮನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಸಾಫ್ಟ್ ಮಾಡ್ಕೋಬೇಡಿ. ಸ್ವಲ್ಪ ನಿಮ್ಗೆ ಈಗ ಇನ್ನೊಂದು ಡೌಟ್ ಬಂದಿರುತ್ತೆ, ಅದೇ ಕಡಾಯಿಲಿ ಹಾಕಿ ಫ್ರೈ ಮಾಡಿದ್ರೆ ಏನಾಗುತ್ತೆ ಅಂತ. ತೊಂದರೆ ಇಲ್ಲ, ಅದೇ ಕಡಾಯಿಗೆ ಹಾಕಿ ಫ್ರೈ ಮಾಡ್ಬೋದು. ಆದರೆ ಇದರ ಕ್ರಂಚಿನೆಸ್ ಹೋಗಿಬಿಡುತ್ತೆ ನಾವು ಇಷ್ಟೆಲ್ಲ ಕುದಿಸಿ ರೆಡಿ ಮಾಡೋದ್ರಿಂದ. ಹಾಗಾಗಿ ಲೈಟಾಗಿ ಫ್ರೈ ಆದರೆ ಸಾಕು. ಈಗ ಮಸಾಲೆ ಏನು ಕುದೀತಿದ್ದಿಲ್ಲ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮನ್ನು ಕೂಡ ಆಲ್ಮೋಸ್ಟ್ ಫ್ರೈ ಆಗಿದೆ. ಸ್ವಲ್ಪ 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 ಫ್ರೈ ಆಗ್ತಿರೋ ಕ್ಯಾಪ್ಸಿಕಮನ್ನು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ಲೋಲಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ಇಲ್ಲಿ ಕ್ರಂಚಿನೆಸ್ ಹಾಗೇ ಇರಬೇಕು. ತುಂಬ ಸಾಫ್ಟ್ ಆದರೆ ಈ ರೆಸಿಪಿಗೆ ಚೆನ್ನಾಗಾಗೋದಿಲ್ಲ. ತುಂಬ ಈಸಿಯಾಗಿ ಆಗುವಂಥ ಈ ರೆಸಿಪಿ. ನೀವು ಕೂಡ ದೋಸೆ ಚಪಾತಿಗೆ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಕುದಿಬೇಕು ನೋಡಿ. ಈಗ ಇನ್ನೊಂದು ಸ್ವಲ್ಪ ನೀರು ಬೇಕಿದ್ದರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಸ್ವಲ್ಪ ಈಗ ಅದು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನೀರು ಹಾಕಿಬಿಟ್ಟು ಈ ಥರ ಆಗಿದೆ. ಸ್ವಲ್ಪ ತೆಳುವಾಗಿದೆ, ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಿಲ್ಲ, ಸ್ವಲ್ಪ ತಿಕ್ ಬರಬೇಕಿತ್ತು ಅನ್ನಿಸ್ದಾಗ ನೀವು ಈ ಟಿಪ್ನ ಯೂಸ್ ಮಾಡ್ಬೋದು. ನೋಡಿ, ಈಗ ಇದು ಕುದೀತಾ ಇದೆ. ಆಲ್ಮೋಸ್ಟ್ ಇದು ರೆಡಿ ಕೂಡ ಆಗಿದೆ. ಈಗ ಇದು ಸ್ವಲ್ಪ ತೆಳು ಇದೆ ಅಂದಾಗ ಏನು ಮಾಡ್ತೀರಾ? ಹೆಚ್ಚಾಗಿ ಕಡಲೆ ಹಿಟ್ಟು ಯೂಸ್ ಮಾಡ್ತೀರಾ ಅಥವಾ ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀರಾ? ಇನ್ನು ಮುಂದೆ ಹಾಗೆ ಮಾಡೋ ಬದಲು ನಾವು ಈಸಿಯಾಗಿ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಸಾರವರ್ಧಕ ಪುಡಿಯನ್ನು ಇದಕ್ಕೆ ಯೂಸ್ ಮಾಡ್ಬೋದು. ನೀವು ಯಾವುದೇ ರೆಸಿಪಿಗೂ ಕೂಡ ಇದನ್ನು ಹಾಕ್ಬೋದು. ಸಾಂಬಾರು, ಪುಳಿಯೋಗರೆ, ಪಲಾವು, ಪಲ್ಯ, ಸುಕ್ಕ ಯಾವುದಕ್ಕೆ ಬೇಕಾದರೂ. ಈಗ ನಾನು ಇದನ್ನು ಸುಮಾರು 2.5 ಸ್ಪೂನ್ ಆಗೋಷ್ಟು ಹಾಕ್ಕೊತಾ ಇದ್ದೀನಿ.
ಇದರಿಂದ ನಾವು ಮಾಡುವಂಥ ರೆಸಿಪಿ ಥಿಕ್ನೆಸ್ ಕೂಡ ಜಾಸ್ತಿ ಆಗುತ್ತೆ, ಅಂದರೆ ದಪ್ಪ ಕೂಡ ಬರುತ್ತೆ ತೆಳು ಇದ್ದರೆ. ಜೊತೆಗೆ ಟೇಸ್ಟ್ ಕೂಡ ತುಂಬಾ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇದರಲ್ಲಿ ಯಾವುದೇ ಪೌಡ್ರಲ್ಲಿ ಯಾವುದೇ ಟೇಸ್ಟ್ ಇರೋದಿಲ್ಲ, ಏನು ಸಪ್ಪೆ ಅಂತಲೇ ಅನಿಸುತ್ತೆ. ಜಸ್ಟ್ ಒಂದು ಮೈದಾ ಹಿಟ್ಟು ಥರ ಇರುತ್ತೆ ಅಷ್ಟೇ, ಮೈದಾ ಹಿಟ್ಟು ಥರ ಫ್ಲೇವರ್ ಕೂಡ ಇರೋದಿಲ್ಲ ಇದರಲ್ಲಿ. ಜಸ್ಟ್ ಪೌಡ್ರ್ ನೋಡಿ ಎಷ್ಟು ತಿಕ್ ಬಂದುಬಿಡ್ತು ಅಂತ ಹಾಕಿ ಮಿಕ್ಸ್ ಮಾಡಿದ ತಕ್ಷಣ. ಈಗ ಇದನ್ನು ಇನ್ನೊಂದು ಸಲ ಸಣ್ಣದಾಗಿ ಕುದಿಸ್ಕೋಬೇಕು. ಆದಷ್ಟು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮ್ಮ ಅಂಗನವಾಡಿ ಸಾರವರ್ಧಕ ಪುಡಿಯನ್ನು ಬಳಸಿ ಮಾಡುವಂಥ ಕ್ಯಾಪ್ಸಿಕಮ್ ಗ್ರೇವಿ ಇಲ್ಲಿ ರೆಡಿಯಾಗಿದೆ. ದೋಸೆ, ಚಪಾತಿ, ರೋಟಿಗೆ ಸಖತ್ತಾಗಿರುವಂಥ ಕ್ಯಾಪ್ಸಿಕಮ್ ಗ್ರೇವಿ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಈ ರೆಸಿಪಿ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ. ನಿಮಗೂ ಕೂಡ ಇದರ ಮಾಹಿತಿಗಳು ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ಹಲವಾರು ರೆಸಿಪೀಸ್ಗಳನ್ನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಅಂಗನವಾಡಿಯಲ್ಲಿ ಕೊಡುವಂಥ ಪೌಡರ್ಗಳನ್ನು ಬಳಸಿ ಆ ರೆಸಿಪೀಸ್ಗಳನ್ನ ನೋಡಿ, ಪುಷ್ಟಿ ಪೌಡ್ರ್ ಆಗಿರ್ಬೋದು ಅಥವಾ ಮಿಲೆಟ್ ಲಡ್ಡು ಪೌಡ್ರನ್ನ ಆಗಿರ್ಬೋದು ಅಥವಾ ಅಂಗನವಾಡಿ ಪುಡಿಯನ್ನು ಬಳಸಿ ಮಾಡಿರುವಂಥ ಹಲವಾರು ರೆಸಿಪೀಸ್ಗಳು ನಮ್ಮ ಚಾನಲಲ್ಲಿದೆ. ಅಂಗನವಾಡಿ ಮಸಾಲೆ ಪೌಡರ್ನ ಬಳಸಿ ಮಾಡುವಂಥ ರೆಸಿಪೀಸ್ಗಳು ಕೂಡ, ಹಾಗೆ ಸಾರವರ್ಧಕ ಪುಡಿಯನ್ನು ಬಳಸಿ ಮಾಡುವಂಥ ರೆಸಿಪೀಸ್ಗಳು ಕೂಡ ನಮ್ಮ ಚಾನಲಲ್ಲಿದೆ. ದಯವಿಟ್ಟು ಬಳಸಿ ಉಪಯೋಗಿಸ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಬ್ಯೂಟಿಫುಲ್ ಅಡುಗೆ ಮನೆ. ನಮಸ್ಕಾರ, ಜೈ ಶ್ರೀರಾಮ್.